ನಮಸ್ಕಾರ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಸುದ್ದಿಯಿಂದ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂದ್ರೆ, ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸರು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ಹೌದು, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪೊಲೀಸ್ ಠಾಣೆಯ ಪೊಲೀಸರು ಏನು ದೇವರ ಮೂರ್ತಿ, ದೇವರ ಆಭರಣಗಳನ್ನು ಕದಿತಕ್ಕಂಥ ಖದೀಮರನ್ನ ಪತ್ತೆ ಹಚ್ಚಿ ಬಂಧಿಸಿರ್ತಕ್ಕಂಥದ್ದು ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥದ್ದು. ಹೌದು, ಬೀಳಗಿ ತಾಲೂಕಿನ ಕೊಪ್ಪ ಎಸ್ಕೆ ಅಂತಕ್ಕಂಥ ಒಂದು ಗ್ರಾಮದ ಏನಾಗತ್ತಪ್ಪ ಅಂದ್ರೆ, ದಿನಾಂಕ 21-8-2025ರಂದು ರಾತ್ರಿ 10:30ರಿಂದ ದಿನಾಂಕ 22-8-2025 ಬೆಳಗ್ಗೆ 5:30 ಒಳಗಡೆ ಏನಾಗಿರ್ತದಪ್ಪ ಅಂದ್ರೆ, ಈ ಎರಡು ಅವಧಿಗಳ ಮಧ್ಯಭಾಗದಲ್ಲಿ ಕೊಪ್ಪ ಎಸ್ಕೆ ಗ್ರಾಮದ ಶ್ರೀ ಚಂದ್ರಗಿರಿ ದೇವಿ ಹಾಗೂ ಶ್ರೀ ಗುರು ಗಂಗಾಧರ ದೇವಸ್ಥಾನದಲ್ಲಿ ದೇವರ ಮೂರ್ತಿಗಳು ಹಾಗೂ ಬೆಳ್ಳಿಯ ಕಣ್ಣು ಬೊಟ್ಟುಗಳು ಕಳ್ಳತನ ಆಗಿರ್ತವೆ. ಅಷ್ಟು ಸುಲಭವಾಗೆಲ್ಲ ದೇವರ ಗದ್ದಿಗೆಗೆ ಹಾಕಿರ್ತಕ್ಕಂಥ ಒಂದು ಕೀಲಿಯನ್ನ ಜಖಂಗೊಳಿಸಿರ್ತಕ್ಕಂತಹ ಕದೀಮರು ದೇವರ ಆಭರಣಗಳನ್ನ, ಬೆಳ್ಳಿಯ ಮೂರ್ತಿಗಳನ್ನ, ಬಂಗಾರದ ಕೆಲವೊಂದಿಷ್ಟು ಕಣ್ಣು ಬೊಟ್ಟುಗಳನ್ನ ಕದ್ಕೊಂಡ್ಬಿಟ್ಟು ಹೋಗಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಬೀಳಗಿ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಂದು ತನಿಖಾ ತಂಡವನ್ನು ಮಾಡಿಕೊಂಡಿರ್ತಕ್ಕಂತಹ ಪೊಲೀಸರು ಆ ಖದೀಮರನ್ನ ಪತ್ತೆ ಹಚ್ತಕ್ಕಂತ ಒಂದು ಕೆಲಸ ಮಾಡ್ತಾರೆ. ಹಾಗಾದ್ರೆ ಅಲ್ಲಿ ಏನೆಲ್ಲ ಆಯ್ತು, ಹಾಗಾದ್ರೆ ಕಳ್ಳತನ ಆದ ಮೇಲೆ ಪೊಲೀಸರು ಯಾವ ರೀತಿ ತಮ್ಮ ಕ್ರಿಯಾಶೀಲತೆಯನ್ನು ತೋರಿಸಿದ್ರು ನೋಡೋಣ ಬನ್ನಿ. ವೀಕ್ಷಕರ, ಕೊಪ್ಪ ಎಸ್ಕೆ ಗ್ರಾಮದ ಶ್ರೀ ಗುರು ಗಂಗಾಧರ ಹಾಗೂ ಚಂದ್ರಗಿರಿ ದೇವಿ ದೇವಸ್ಥಾನದಲ್ಲಿ ಕಳ್ಳತನ ಆಗಿರ್ತಕ್ಕಂಥದ್ದನ್ನ ನಾ ತಮ್ಮ ಗಮನಕ್ಕೆ ತಂದೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತಪ್ಪ ಅಂದ್ರೆ, ಬೀಳಗಿಯ ಪೊಲೀಸ್ ಠಾಣೆಯಲ್ಲಿ ಕೇಸ್ ನಂಬರ್ 177/2025 ದಾಖಲಾಗುತ್ತೆ. ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥವ್ರು ಬಂದ್ಬಿಟ್ಟು ಮಲ್ಲಿಕಾರ್ಜುನ್ ಶಂಕರಪ್ಪ ಪರಡ್ಡಿ ಅಂತಕ್ಕಂಥವ್ರು. ಸೊ ಇವರ ದೂರಿನ ಆಧಾರದ ಮೇಲೆ ಏನು ಪ್ರಕರಣ ದಾಖಲಾಗುತ್ತೆ. ಬೀಳಗಿ ಪೊಲೀಸರು ಏನ್ ಮಾಡ್ತಾರಪ್ಪ ಅಂದ್ರೆ, ಭಾರತೀಯ ನ್ಯಾಯ ಸಂಹಿತೆ 2023ರ ಏನು ಸೆಕ್ಷನ್ 331(4) ಹಾಗೂ ಸೆಕ್ಷನ್ 305ರ ಪ್ರಕರಣಗಳನ್ನ ದಾಖಲು ಮಾಡ್ಕೊಳ್ತಾರೆ. ದಾಖಲು ಮಾಡಿಕೊಂಡು ಏನಾಗುತ್ತಪ್ಪ ಅಂದ್ರೆ, ಮುಂದೆ ಬಾಗಲಕೋಟೆ ಜಿಲ್ಲೆಯ SP ಅವರಾಗಿರ್ತಕ್ಕಂಥ ಶ್ರೀ ಸಿದ್ಧಾರ್ಥ್ ಗೋಯಲ್ ಅವರು ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳ ಆಗಿರ್ತಕ್ಕಂಥ ಪ್ರಸನ್ನ ದೇಸಾಯಿ ಅವರು, ಮಹಂತೇಶ್ ಜಿದ್ದಿ ಅವರು ಹಾಗೂ ಬಾಗಲಕೋಟೆಯ ವಿಭಾಗೀಯ DYSP ಅವರಾಗಿರ್ತಕ್ಕಂಥ ಗಜಾನನ ಸುತಾರ್ ಅವರ ಮಾರ್ಗದರ್ಶನದಲ್ಲಿ ಬೀಳಗಿಯ CPI ಅವರಾಗಿರ್ತಕ್ಕಂಥ HB Sanamani ಹಾಗೂ PSI ಅವರಾಗಿರ್ತಕ್ಕಂಥ NT Daddimani ಹಾಗೂ ASI SB Hosamani ಇವರು ಎಲ್ಲರೂ ಏನ್ ಮಾಡ್ತಾರ ಅಂದ್ರ, ಮೇಲಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ತನಿಖಾ ತಂಡವನ್ನು ತಮ್ಮ ಸಿಬ್ಬಂದಿಗಳ ಮೂಲಕ ರಚನೆ ಮಾಡಿಕೊಂಡು ಅವರನ್ನ ಹುಡುಕ್ತಾ ಹೋಗ್ತಾರೆ ಕದೀಮರನ್ನ.
ಹುಡುಕ್ತಾ ಹೋದಾಗ ಅಲ್ಲಿ ಕಳ್ಳತನ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ವಸ್ತುಗಳು ಹೇಳಿದ್ವಲ್ಲ, ಬೆಳ್ಳಿಯ ಕಣ್ಣುಗಳಾಗಿರ್ಬೋದು, ಬಂಗಾರದ ಮೂರ್ತಿಗಳಾಗಿರ್ಬೋದು, ಎಷ್ಟು ಮೌಲ್ಯವನ್ನು ಹೊಂದಿದ್ದು ಅಂತಕ್ಕಂಥದ್ದನ್ನ ನಮಗೆ SP ಅವರು ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡೋಣ, ಏನ ದೇವರ ಗದ್ದುಗೆಯನ್ನ ಜಖಂಗೊಳಿಸಿ ಅವರು ಕದ್ದಿರ್ತಕ್ಕಂಥ ಬಂದ್ಬಿಟ್ಟು ಗದ್ದುಗೆಯಲ್ಲಿರ್ತಕ್ಕಂಥ 3,69,980 ರೂಪಾಯಿ ಮೌಲ್ಯದ 3,246.5 ಗ್ರಾಮ್ ಇರ್ತಕ್ಕಂತಹ ಚಂದ್ರಗಿರಿ ದೇವಿಯ ಹಾಗೂ ಗಂಗಾಧರ ದೇವರ ಎರಡು ಬೆಳ್ಳಿಯ ಮೂರ್ತಿಗಳನ್ನ ಆ ಕದೀಮರು ಕದ್ದಿರ್ತಾರೆ. ಅದ್ರ ಜೊತೆಗೆ 3 ಬೆಳ್ಳಿ ಕಣ್ಣು ಬೊಟ್ಟುಗಳನ್ನು ಕೂಡ ಅವರು ಕದ್ದಿರ್ತಕ್ಕಂಥದ್ದನ್ನ ಗ್ರಾಮಸ್ಥರು ಪೊಲೀಸರಿಗೆ ತಿಳಿಸಿರ್ತಕ್ಕಂಥದ್ದನ್ನ. ಸೊ ಇದನ್ನ ಆರೋಪಿತರ ಮಾಹಿತಿಯನ್ನ ಖಚಿತಪಡಿಸಿಕೊಂಡಿರ್ತಕ್ಕಂತಹ ಪೊಲೀಸರು ಏನ್ ಮಾಡ್ತಾರೆ, ಗದ್ದನಕೇರಿ ಗ್ರಾಮದ ಬಾಗಲಕೋಟೆಯ ಮುಖ್ಯ ರಸ್ತೆ ಏನ್ ಬರುತ್ತಲ್ಲ ಅಲ್ಲಿ ತನಿಖೆಯನ್ನ ಶುರು ಮಾಡ್ತಾರೆ. ಶುರು ಮಾಡಿ ಅಲ್ಲಿ ಏನು ವೆಹಿಕಲ್ಸ್ ಹೋಗ್ತಿರ್ತಾವೋ ಬರ್ತಿರ್ತಾವೋ ಪ್ರತಿಯೊಂದನ್ನು ಕೂಡ ತಪಾಸಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ತಪಾಸಣೆ ಮಾಡ್ತಾ ಇರ್ಬೇಕಾದ್ರೆ ಏನಾಗತ್ತಪ್ಪ ಅಂದ್ರ ಅಲ್ಲಿ ಇಬ್ಬರು ಪ್ರಮುಖವಾಗಿರ್ತಕ್ಕಂತಹ ಆರೋಪಿತರು ಸಿಕ್ಕಿ ಬೀಳ್ತಿರ್ತಕ್ಕಂಥದ್ದು. ಆ ಆರೋಪಿತರು ನಮ್ಮ ಕರ್ನಾಟಕ ರಾಜ್ಯದವರಲ್ಲ, ಮಹಾರಾಷ್ಟ್ರ ರಾಜ್ಯದವರು. ಮಹಾರಾಷ್ಟ್ರದ ಪಾತರಿ ಅಂತಕ್ಕಂಥ ಒಂದು ತಾಲೂಕಿಗೆ, ಒಂದು ಗ್ರಾಮಕ್ಕೆ ಒಳಪಟ್ಟಿರ್ತಕ್ಕಂತಹ ನಿವಾಸಿಗಳವರು. ಕರ್ನಾಟಕಕ್ಕೆ ಕಬ್ಬು ಕಡಿಲಿಕ್ಕೆ ಬಂದಿರತಕ್ಕಂಥವ್ರು. ಅವರ ವೃತ್ತಿ ಬಂದ್ಬಿಟ್ಟು ಕಬ್ಬು ಕಡಿಯೋದು. ಇಲ್ಲಿ ಕಬ್ಬು ಕಡಿಲಿಕ್ಕೆ ಬಂದು ಏನ್ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳನ್ನ ಲೂಟಿ ಮಾಡ್ತಾ ಇದ್ದಾರೆ, ಬಂಗಾರದ ಮೂರ್ತಿಗಳನ್ನ ಕದೀತಾ ಇದ್ದಾರೆ, ದೇವರ ಆಭರಣಗಳನ್ನ ಕದೀತಾ ಇದ್ದಾರೆ. ಸೊ ಅವರಿಂದ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಪೊಲೀಸರು ಗಟ್ಟಿ ಬೆಳ್ಳಿಯನ್ನ ವಶಕ್ಕೆ ತಗೊಳ್ತಾರೆ. ಅದು 3,244.5 ಗ್ರಾಮ್ ಇರ್ತಕ್ಕಂಥದ್ದು. ಅದರ ಮೌಲ್ಯ ಬಂದ್ಬಿಟ್ಟು 3,69,700 ರೂಪಾಯಿ. ಅಂದ್ರೆ ಆಲ್ರೆಡಿ ಕರಗಿಸ್ಬಿಟ್ಟಿರ್ತಾರೆ ಆ ಬೆಳ್ಳಿಯ ಮೂರ್ತಿಗಳನ್ನ. ನಂತರ ಎರಡು ಬೆಳ್ಳಿಯ ಕಣ್ಣು ಬೊಟ್ಟುಗಳನ್ನ ತಗೋತಾರೆ, ಅದು 2,920 ಗ್ರಾಮ್, ಅಂದ್ರೆ 280 ರೂಪಾಯಿ ಮೌಲ್ಯ ಇರ್ತಕ್ಕಂಥದ್ದು. ಎರಡು ಬಂಗಾರದ ಕಣ್ಣು ಬೊಟ್ಟುಗಳು, ಅದು 6,230 ಗ್ರಾಮು, ಅದ್ರ ಬೆಲೆ ಬಂದ್ಬಿಟ್ಟು 25,000 ರೂಪಾಯಿಗಳು. ಹಾಗೂ ಗಟ್ಟಿ ಬೆಳ್ಳಿ ಮತ್ತೊಂದು ಬರುತ್ತೆ, ಅದು 5,947 ಗ್ರಾಮು, ಅದರ ಮೌಲ್ಯ ಬಂದ್ಬಿಟ್ಟು ಸುಮಾರು 2 ಲಕ್ಷ ರೂಪಾಯಿ ಮೌಲ್ಯದ ಆ ಏನು ಗಟ್ಟಿ ಬೆಳ್ಳಿ ಹಾಗೂ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಬಂಗಾರದ ಆಭರಣಗಳನ್ನ ಆ ಖದೀಮರಿಂದ ವಶಕ್ಕೆ ಪಡ್ಕೊಳ್ತಾರೆ. ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಸೊ ಅಲ್ಲಿ ಇನ್ನೊಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು ಏನಪ್ಪಾ ಅಂದ್ರ, ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಸಂಬಂಧಪಡ್ತಕ್ಕಂತಹ ಏನು ಮರೆಗುದ್ದಿ ಅಂತಕ್ಕಂಥ ಒಂದು ಊರು ಬರುತ್ತಲ್ಲ, ಅಲ್ಲಿಯೂ ಕೂಡ ದೇವಸ್ಥಾನದಲ್ಲೇ ಇರತಕ್ಕಂಥ ಕೆಲವೊಂದಿಷ್ಟು ಆಭರಣಗಳನ್ನ ಇವರು ಕದ್ದಿರ್ತಾರೆ ಅಂತಕ್ಕಂಥದ್ದು ತಿಳಿದು ಬರ್ತದ. ಅವುಗಳನ್ನು ಕೂಡ ವಶಕ್ಕೆ ಪಡೆದಿರ್ತಕ್ಕಂಥ ಪೊಲೀಸರು ಇವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರ್ತಕ್ಕಂಥದ್ದು. ಪೊಲೀಸರ ಈ ಒಂದು ಕೆಲಸವನ್ನ ಸಾರ್ವಜನಿಕರು ಕೂಡ ಮೆಚ್ಕೊಂಡಿರ್ತಕ್ಕಂಥದ್ದು. ಬಾಗಲಕೋಟೆ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಸಿದ್ಧಾರ್ಥ್ ಗೋಯಲ್ ಅವರು ಕೂಡ ಮೆಚ್ಕೊಂಡಿರ್ತಕ್ಕಂಥದ್ದು. ಪೊಲೀಸರ ಈ ಒಂದು ಕಾರ್ಯಕ್ಷಮತೆ, ಅವರ ಒಂದು ದಕ್ಷತೆ ನಿಜವಾಗ್ಲೂ ಮೆಚ್ಕೊಂಡಿರ್ತಕ್ಕಂಥದ್ದು. ಇಂತಹ ಕೆಲವೊಂದಿಷ್ಟು ಮತ್ತೊಂದಿಷ್ಟು ವಿಶೇಷ ಸುದ್ದಿಗಳೊಂದಿಗೆ ತಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ JOURNALIST HANAMANTH AIHOLE. ನಮಸ್ಕಾರ.